ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ತಮಗೂ ಮತ್ತು ತಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ತಿಕ ಹುಣ್ಣಿಮೆಯ ವಿಶೇಷ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ನೀವಿಲ್ಲಿ ನೋಡಬಹುದು, ಕೇವಲ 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 7 ಲವಂಗ ಇದ್ರೆ ಸಾಕು. ಹೂವಿರುವ ಲವಂಗ ಬೇಕು. ಈ 7 ಲವಂಗ ನಿಮ್ಮ ಹತ್ರ ಇದ್ರೆ ಸಾಕು. ಯಾರು ನಿಮ್ಮ ಶತ್ರು ಇದ್ದಾರೋ, ನಿಮ್ಮ ಬೆನ್ನ ಹಿಂದೆ ಶತ್ರುತ್ವ ಮಾಡ್ತಾ ಇದ್ದಾರೋ, ಗುಪ್ತ ಶತ್ರುಗಳಿದ್ದಾರೋ, ಹಿತ ಶತ್ರುಗಳಿದ್ದಾರೋ, ಅವರನ್ನ ನಿಮ್ಮ ಪಾದಕ್ಕೆ ಬೀಳಿಸಿಕೊಳ್ಳಬಹುದು ಅಂತ ಪವರ್ಫುಲ್ ಉಪಾಯವನ್ನ ನಾನು ಈ ಲವಂಗದ ವಿಶೇಷ ರೆಮಿಡಿಯಲ್ಲಿ ಹೇಳ್ತಾ ಇದ್ದೀನಿ ವೀಕ್ಷಕರೇ. ಯಾಕೆಂದ್ರೆ ಹುಣ್ಣಿಮೆ ತುಂಬಾ ಪವರ್ ಇರುತ್ತೆ, ಅದರಲ್ಲೂ ಲವಂಗಕ್ಕೆ ಲಕ್ಷ್ಮಿ ಆಕರ್ಷಣೆಯ ಶಕ್ತಿನೂ ಇರುತ್ತೆ, ಶತ್ರುನಾಶ ಮಾಡುವಂತಹ ಶಕ್ತಿನೂ ಇರುತ್ತೆ. ಆದ್ರೆ ಅದಕ್ಕಿಂತ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಈಗಲೇ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರೋ ಅಂತ ವೀಕ್ಷಕರುಗಳನ್ನ ಗುರುತಿಸಿ ಪ್ರತಿ ತಿಂಗಳು ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಅದರಲ್ಲಿ ನಾವು 5 ಲಕ್ಕಿ ವೀಕ್ಷಕರುಗಳನ್ನ ಹೆಸರುಗಳನ್ನ ಘೋಷಣೆ ಮಾಡ್ತೀವಿ. ಒಬ್ಬ ವೀಕ್ಷಕರಿಗೆ ಮೊಬೈಲ್ ಫೋನ್ ಮತ್ತು ಇನ್ನುಳಿದ 4 ಅತಿ ಒಂದು ಲಕ್ಕಿ ವೀಕ್ಷಕರಿಗೆ ಅತೀ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆಯ ಬೇರುಗಳನ್ನ ನಾವು ಉಚಿತವಾಗಿ ಉಡುಗೊರೆಯಾಗಿ ನಾವು ಗಿವ್ ಅವೇ ಪ್ರೈಸ್ ಅಲ್ಲಿ ಕೊಡ್ತೀವಿ. ನೀವು ಆ ಲಕ್ಕಿ ವೀಕ್ಷಕರಾಗಬೇಕು ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ವೀಕ್ಷಕರೇ. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ, ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ಲರಿಗೂ ಒಳ್ಳೇದಾಗೋದಕ್ಕೆ ದಯಮಾಡಿ ನಮಗೆ ಸಹಕಾರ ಕೊಡಿ ವೀಕ್ಷಕರೇ. ಈ ಸಂಚಿಕೆ ವೀಕ್ಷಕರೇ, ಇವತ್ತಿನ ಈ ಲವಂಗದ ಸಂಚಿಕೆಯನ್ನ ಹೇಳ್ತಾ ಇದ್ದೀನಿ. 7 ಲವಂಗ, 7 ಲವಂಗ ನಿಮ್ಮ ಹೂವಿರುವ ಲವಂಗ ಇದ್ರೆ ಸಾಕು. ಹುಣ್ಣಿಮೆಯ ರಾತ್ರಿ ಒಂದು ಚಿಕ್ಕ ಉಪಾಯ ಮಾಡ್ಕೊಳ್ಳಿ, ಒಂದು ಚಿಕ್ಕ ಉಪಾಯ ಮಾಡ್ಕೊಳ್ಳಿ. ಶತ್ರು ಗಡ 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 ನಡಗ್ಬಿಡ್ತಾನೆ, ನಿಮ್ಮ ಪಾದಕ್ಕೆ ಬಂದು ಬೀಳ್ತಾನೆ. ಅಂತಹ ಒಂದು ಕ್ರಮವನ್ನ ಹೇಳ್ತೀವಿ. ನಮ್ಮ ಉದ್ದೇಶ ಕೆಟ್ಟದ್ದಲ್ಲ, ನಮ್ಮ ಶತ್ರುನು ಚೆನ್ನಾಗಿರ್ಬೇಕು ಅನ್ನೋದು ನಮ್ಮ ಉದ್ದೇಶ. ಅವರು ಚೆನ್ನಾಗಿರ್ಲಿ, ನಾವು ಚೆನ್ನಾಗಿರ್ತೀವಿ. ಆದರೆ ನಮ್ಮನ್ನ ನಮ್ಮ ಪಾಡಿಗೆ ಬಾಳೋದಕ್ಕೆ ಬಿಟ್ಟು ಬಿಡ್ಲಿ. ನಾವು ಅವ್ರ ಸುದ್ದಿಗೆ ಹೋಗಲ್ಲ, ಅವ್ರು ನಮ್ಮ ಸುದ್ದಿಗೆ ಬರಬಾರ್ದು. ನಾವು ಅವ್ರ ತಂಟೆಗೆ ಹೋಗಲ್ಲ, ಅವ್ರು ನಮ್ಮ ತಂಟೆಗೆ ಬರಬಾರ್ದು ಅನ್ನುವ ಒಂದು, ನಿಮ್ಮನ್ನ ನೋಡಿದ್ರೆ ಮುಖ ತಿರ್ಕೊಂಡು ಹೋಗ್ಬೇಕು, ನಿಮ್ಮ ಸಾವಾಸವೇ ಬೇಡ ಅನ್ಬೇಕು. ಅಷ್ಟು ಪವರ್ಫುಲ್ ಆಗಿ ನಾನು ನಿಮ್ಮನ್ನ ರೆಡಿ ಮಾಡ್ತೀನಿ. ನಿಮ್ಮ ಶತ್ರುಗಳು ನಿಮ್ಮ ಹತ್ರ ತಿರುಗು ನೋಡಬಾರ್ದು, ಆ ರೀತಿಯಾಗಿ ಮಾಡೋದಕ್ಕೆ ಹೇಳ್ಕೊಡ್ತೀನಿ ಸಾತ್ವಿಕ ವಿಧಾನದಲ್ಲಿ. ಲವಂಗ ನೋಡಿ ಏನಪ್ಪ ಮಾಡ್ಬೇಕು, ಈ ಲವಂಗದ ಉಪಾಯವನ್ನ ಹೇಗ್ ಮಾಡ್ಕೋಬೇಕು, ಯಾಕೆ ಮಾಡ್ಬೇಕು ಅನ್ನೋದನ್ನ ಹೇಳ್ತೀನಿ ನಿಮಗೆ. ನಾವು ನಮ್ಮ ಪಾಡಿಗೆ ಇದ್ರೂ ಕೂಡ ಶತ್ರುಗಳಿಗೆ ಆಗೋದಿಲ್ಲ, ನಮ್ಮನ್ನ ನೆಮ್ಮದಿಯಿಂದ ಬದುಕೋದಕ್ ಬಿಡೋದಿಲ್ಲ.
ಶತ್ರುಗಳ ಕಣ್ಣು ಕುಕ್ಕುತ್ತೆ ನಿಮ್ಮ ಮೇಲೆ. ನೀವು ಒಳ್ಳೆ ಊಟ ಮಾಡಿದ್ರೆ ಅವ್ರಿಗೆ ಕಣ್ಣುರಿ, ನೀವು ಒಳ್ಳೆ ಬಟ್ಟೆ ಹಾಕಿದ್ರೆ ಕಣ್ಣುರಿ, ಸೈಟ್ ತಗೊಂಡ್ರೆ ಕಣ್ಣುರಿ, ಗಾಡಿ ತಗೊಂಡ್ರೆ ಕಣ್ಣುರಿ. ನಿಮ್ಮ ಏಳಿಗೆ ಸಹಿಸಕ್ಕೆ ಆಗೋದಿಲ್ಲ ಅವ್ರ ಕಡೆಗೆ. ಶತ್ರುತ್ವ ಕೆಲವೊಮ್ಮೆ ಅಕ್ಕಪಕ್ಕದ ಮನೆಯ ಒಂದಿಗಿರುತ್ತೆ. ಅವ್ರು ನಿಮ್ಮನ್ನ ನೆರೆ ಹೊರೆಯವ್ರು ನಿಮ್ಮನ್ನ ನಿಮ್ಮ ಪಾಡಿಗೆ ನಿಮ್ಮನ್ನ ಜೀವನ ಮಾಡೋದಕ್ಕೆ ಬಿಡೋದೇ ಇಲ್ಲ. ನೀವೇನ್ ಮಾಡಿದ್ರು ಅವರು ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಾ ಇರ್ತಾರೆ. ಅದೇ ರೀತಿ ಆ ಕೆಲವೊಮ್ಮೆ ರಿಲೇಟಿವ್ಸ್ ಅಲ್ಲಿರ್ಬೋದು, ಅಥವಾ ನೇಬರ್ಸ್ ಇರ್ಬೋದು, ಕೆಲಸ ಮಾಡುವ ಕಚೇರಿಯಲ್ಲಿರ್ಬೋದು, ವ್ಯಾಪಾರದ ಸ್ಥಳದಲ್ಲಿರ್ಬೋದು, ಹೀಗೆ ಶತ್ರುತ್ವ ಶತ್ರುಗಳಿರ್ತಾರೆ. ಅಕಸ್ಮಾತ್ ಎಕ್ಸಾಂಪಲ್ ಹೇಳ್ತೀನಿ, ಉದಾಹರಣೆ ಮಾತ್ರ. ನಿಮ್ದೇನೋ ಒಂದು ತರಕಾರಿ ಅಂಗಡಿ ಇದೆ ಅನ್ಕೊಳ್ಳಿ, ನಿಮ್ಮ ಅಪೋಸಿಟ್ಟೇ ಆ ತರಕಾರಿ ಅಂಗಡಿನೇ ಹಾಕ್ಬಿಡ್ತಾರೆ ನೋಡಿ. ಅವಾಗ ಏನಾಗುತ್ತೆ, ವ್ಯಾಪಾರಕ್ಕೆ ಏಟಾಗುತ್ತಲ್ವಾ? ಅವ್ರು ಬೇರೆ ವ್ಯಾಪಾರ ಶುರು ಮಾಡ್ಬೋದಿತ್ತು. ನಿಮ್ಮ ತರಕಾರಿ ಅಂಗಡಿ ಎದುರುಗಡೆನೇ ತರಕಾರಿ ಅಂಗಡಿ ಹಾಕಿ ನಿಮ್ಮ ವ್ಯಾಪಾರಕ್ಕೂ ಕುತ್ತು ತರ್ತಾರೆ. ಈ ರೀತಿಯ ಉದಾಹರಣೆ ಮಾತ್ರ. ಈ ರೀತಿ ಶತ್ರುತ್ವ ಮಾಡ್ತಿರ್ತಾರೆ. ಕೆಲವೊಬ್ರು ತುಂಬಾ ಕಿರಿಕಿರಿ ಮಾಡ್ತಿರ್ತಾರೆ. ಕೆಲವೊಮ್ಮೆ ಗುಪ್ತ ಶತ್ರುಗಳು ನಿಮ್ಗೆ ಗೊತ್ತಾಗುತ್ತೆ ಇವರೇ ನಮ್ಮ ಶತ್ರು ಅಂತ. ಇನ್ನು ಕೆಲವೊಮ್ಮೆ ಅವ್ರು ನಮ್ಮ ಶತ್ರು ಅಲ್ವೇ ಅಲ್ಲ ಅಂತ ನಿಮಗೆ ಮುಖದ ಮೇಲೆ ಚೆನ್ನಾಗಿ ನಕ್ಕೊಂಡು ಮಾತಾಡಿಸ್ತಾ ಇರ್ತಾರೆ. ಬೆನ್ನ ಹಿಂದೆ ನಿಮಗೆ ಏನೇನ್ ಕೆಟ್ಟದ್ ಮಾಡ್ಬೇಕೋ ಅದು ಮಾಡ್ತಾನೇ ಇರ್ತಾರೆ. ಇನ್ನ ಈ ಲವಂಗದ ಉಪಾಯ 100ಕ್ಕೆ 100 ಸಕ್ಸಸ್ ಆಗತ್ತೆ, ಇದು ಫೇಲ್ ಆಗಿರೋ ಮಾತೇ ಇಲ್ಲ. ಏನ್ ಮಾಡ್ಬೇಕು ಹೇಳ್ತೀನಿ. ಹುಣ್ಣಿಮೆಯ ರಾತ್ರಿ ನೋಡಿ, ನಾಳೆ ಕಾರ್ತಿಕ ಹುಣ್ಣಿಮೆ ಇದೆ, ಪರ್ಫೆಕ್ಟ್. 5 ಹುಣ್ಣಿಮೆ ಮಾಡ್ಕೊಳ್ಳಿ ಇದನ್ನ, ಲವಂಗದ ಉಪಾಯ 5 ಹುಣ್ಣಿಮೆ ಮಾಡ್ಕೊಳ್ಳಿ. ನಿಮ್ಮ ಜೀವನದಿಂದ ಶತ್ರು ಕಾಟ ಕಂಪ್ಲೀಟ್ ಎಲಿಮಿನೇಟ್ ಆಗ್ಬಿಡುತ್ತೆ. ಶತ್ರುಗಳೇ ಇರಲ್ಲ ನಿಮಗೆ. ನಿಮ್ಮನ್ನು ಕಂಡ್ರು ಮುಖ ತಿರ್ಸ್ಕೊಂಡು ಯಾಕಪ್ಪ ಇವ್ರು ಸವಾಸ ಅಂತ ಓಡೋಗ್ಬಿಡ್ತಾರೆ, ಮುಖ ತಿರ್ಗಿಸ್ಕೊಂಡು ನಿಮ್ ಕಡೆ ನೋಡೋದು ಇಲ್ಲ. ಅಂತ ಪವರ್ಫುಲ್ ಉಪಾಯ ಇದು. ಏನ್ ಮಾಡ್ಬೇಕು, ಹುಣ್ಣಿಮೆಯ ದಿನ 7 ಲವಂಗ ತಗೋಬೇಕು. ಏನು 7 ಲವಂಗ, ಹೂವಿರುವಂತ 7 ಲವಂಗಗಳನ್ನ ತೆಗೆದುಕೊಂಡು ರಾತ್ರಿ 10 ಗಂಟೆ ಮೇಲೆ ಹುಣ್ಣಿಮೆ ನೋಡಿ, ನಾಳೆ ಹುಣ್ಣಿಮೆ 10 ಗಂಟೆ ಮೇಲೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ಳಿ, ಮನೆ ಹಾಲಲ್ಲಿ ಕೂತ್ಕೊಳ್ಳಿ. ಕೂತ್ಕೊಂಡ್ಬಿಟ್ಟು 7 ಲವಂಗಗಳನ್ನ ಕೈಯಲ್ಲಿ ಹಿಡ್ಕೊಳ್ಳಿ. ಹಿಡ್ಕೊಂಡ್ಬಿಟ್ಟು ಮುಷ್ಟಿ ಮಾಡ್ಬೇಕು. ಮುಷ್ಟಿ ಮಾಡಿ ನಿಮ್ಮ ಶತ್ರುವಿನ ಹೆಸರು ಹೇಳ್ಬೇಕು. ಒಂದು ಸಲ ಹೇಳ್ಬೇಕು, ಉಫ್ ಅಂತ ಊದ್ಬೇಕು. ಒಂದ್ಸಲ ಹೆಸರು ಹೇಳ್ಬೇಕು, ಉಫ್ ಅಂತ ಊದ್ಬೇಕು. ಆ ರೀತಿ 21 ಸಲ ಶತ್ರುವಿನ ಹೆಸರನ್ನ ಹೇಳಿ 21 ಸಲ ಊದ್ಬೇಕು. ಶತ್ರುಗಳು ಒಬ್ಬರಿಗಿಂತ ಜಾಸ್ತಿ ಇದ್ರು ಅಂದ್ರೆ ಗುಪ್ತ ಶತ್ರು, ಹಿತಶತ್ರು. ಒಂದ್ಸಲ ಅವ್ರನ್ನ ಮುಖವನ್ನ ನೀವು ಮನಸ್ಸಲ್ಲಿ ನೆನೆಸ್ಕೊಂಡ್ಬಿಡಿ, ಅವ್ರ ಹೆಸರುಗಳನ್ನ ಮನಸ್ಸಲ್ಲಿ ಹೇಳ್ಕೊಂಡ್ಬಿಡಿ. ಹೇಳ್ಕೊಂಡು ಬರೀ 21 ಸಲ ಗುಪ್ತ ಶತ್ರು ಕಾಟ ಕಡಿಮೆ ಆಗ್ಲಿ, ಉಫ್, ಗುಪ್ತ ಶತ್ರು ಕಾಟ ಕಡಿಮೆ ಆಗ್ಲಿ, ಉಫ್, ಹಿತಶತ್ರು ಕಾಟ ಕಡಿಮೆ ಆಗ್ಲಿ, ಉಫ್ ಅಂತ ಅವರ ಹೆಸರು ಗೊತ್ತಿದ್ರೆ ಸರಿ, ಇಲ್ಲ ಅಂತಂದ್ರೆ ಗುಪ್ತ ಶತ್ರು ಹಿತಶತ್ರು ಅಂತ ಹೇಳಿ 21 ಸಲ ಉಫ್ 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 ಅಂತ ಊದ್ಬಿಟ್ಟು ಆಮೇಲೆ ಈ 7 ಲವಂಗಗಳನ್ನ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಮಣ್ಣಿನ ಹಣತೆಯಲ್ಲಿ 7 ಲವಂಗ ಹಾಕಿ ಕರ್ಪೂರ ಹಾಕಿ ಸುಟ್ಟು ಬಿಡಬೇಕು ಮನೆ ಒಳಗೇನೆ. ಅಲ್ಲೇ ನಿಮ್ಮ ಮುಂದೆ ಅದು ಆ ಉರಿತಿರ್ಬೇಕಾದ್ರೆ 7 ಲವಂಗ ಕರ್ಪೂರ ಉರಿತಿರ್ಬೇಕಾದ್ರೆ ಎಷ್ಟು ಕರ್ಪೂರ ಹಾಕ್ಬೇಕು? ಒಂದು 10-12 ಕರ್ಪೂರ ಹಾಕ್ಲಿ, ಸ್ವಲ್ಪ ಜಾಸ್ತಿ ಹೊತ್ತು ಉರಿಲಿ ಅದು.
ಅದು ಉರಿತಿರ್ಬೇಕಾದ್ರೆ ಏನಂತ ಹೇಳಿ, ನನ್ನ ಜೀವನದಲ್ಲಿ ಶತ್ರು ಕಾಟ ತೊಲಗೋಗ್ಲಿ, ನನಗೆ ಇಂಥವ್ರು ಕಾಟ ಕೊಡ್ತಾ ಇದ್ದಾರೆ, ಈ ಒಂದು ಲವಂಗದ ಉಪಾಯ ಮಾಡಿದ್ದೀನಿ ಯೂನಿವರ್ಸ್, ಇನ್ನು ಮೇಲೆ ಇವ್ರು ನನ್ನ ತಂಟೆಗೆ ಬರಬಾರ್ದು, ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ಲಿ, ನನ್ನ ಪಾಡಿಗೆ ನಾನು ಚೆನ್ನಾಗಿರ್ತೀನಿ, ನಾನು ಶತ್ರುಗೂ ಕೆಟ್ಟದ್ದನ್ನು ಬಯಸೋದಿಲ್ಲ, ಅವರು ಚೆನ್ನಾಗಿರ್ಲಿ ನಾವು ಚೆನ್ನಾಗಿರ್ತೀವಿ, ನಮ್ಮ ತಂಟೆಗೆ ಬರಬಾರ್ದು, ನಮ್ಮ ಸುದ್ದಿಗೆ ಬರಬಾರ್ದು, ಶತ್ರು ಕಾಟ ಕಡಿಮೆ ಆಗ್ಬೇಕು, ಅವ್ರು ನಮ್ಮನ್ನ ಕಂಡ್ರೆ ಅವ್ರ ಮುಖ ತಿರುಗಿಸ್ಕೊಂಡು ಹೋಗ್ಬಿಡ್ಬೇಕು, ನಮಗೆ ಕೆಟ್ಟದ್ದನ್ನ ಮಾಡುವಂತ ಬುದ್ಧಿ ಅವ್ರಿಗೆ ಬರಬಾರದು ಅಂತ ಹೇಳ್ಬಿಟ್ಟು ಇದನ್ನ ಸುಟ್ಟು ಬೂದಿ ಮಾಡಿಬಿಟ್ಟು ಅದನ್ನ ಈ ಶೇಷ ಬೂದಿ ಏನಿರುತ್ತೆ ಮನೆಯಿಂದ ಹೊರಗಡೆ ಯಾವ್ದಾದ್ರು ಮರದ ಕೆಳಗೆ ಹಾಕ್ಬೋದು ಅಥವಾ ಡಸ್ಟ್ಬಿನ್ ಅಲ್ಲಿ ಹಾಕ್ಬೋದು. ಅದನ್ನ ಪೂರ್ತಿ ಸುಟ್ಟು ಬೂದಿ ಆಗಿದೆ, ಬೆಂಕಿ ಆರಿದೆ ಅಂತ ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ಅದನ್ನ ಹೊರಗಡೆ ಹಾಕ್ಬಿಡಿ. ಎಲ್ಲ ತಣ್ಣಗಾಗ್ಬಿಡ್ಲಿ. ಉರಿದು ತಣ್ಣಗಾದ್ಮೇಲೆ ಅದನ್ನ ಒಂದು ಬೇಕಾದ್ರೆ ಪೇಪರ್ ಪೀಸಲ್ಲಿ ಕಟ್ಟಿ ಸುತ್ತಿ ಅದನ್ನ ಮನೆಯಿಂದ ಹೊರಗೆ ಹಾಕ್ಬಿಡಿ. ಇಷ್ಟು ಮಾಡಿ ನೋಡಿ, 5 ಹುಣ್ಣಿಮೆ ಮಾಡಿ. ನಾನು ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ, ನಿಮ್ಮ ಜೀವನದಲ್ಲಿ ಯಾರು ನಿಮಗೆ ಹಗಲು ರಾತ್ರಿ ನಿಮ್ಮ ಒಂದು ಪೀಸ್ ಆಫ್ ಮೈಂಡ್ ಕೆಡಿಸಿದ್ದಾರೆ, ನಿಮ್ಮ ಜೀವನದಲ್ಲಿ ಅತ್ಯಂತ ಕಷ್ಟ ಕೊಡ್ತಾ ಇದ್ದಾರೆ, ಕೀಟ್ಲೆ ಕೊಡ್ತಾ ಇದ್ದಾರೆ, ಶತ್ರುತ್ವ ವೈರುತ್ವ ಮಾಡ್ತಾ ಇದ್ದಾರೆ, ಅವರೆಲ್ಲ ಹಾಗೇ ಹೊರಟು ಹೋಗ್ಬಿಡ್ತಾರೆ. ಅವ್ರ ಪಾಡಿಗೆ ಅವ್ರು ಇರ್ತಾರೆ ನೆಮ್ಮದಿಯಿಂದ, ನಿಮ್ಮ ಪಾಡಿಗೆ ನೀವು ನೆಮ್ಮದಿಯಿಂದ ಇರಿ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸೋದೇ ನಮ್ಮ ಉದ್ದೇಶ. ನಿಮ್ಮ ತಂಟೆಗೆ ಅವ್ರು ಬರಬಾರ್ದು, ಅವ್ರ ಜೀವನ ಅವ್ರು ನಡೆಸ್ಕೊಂಡೋಗ್ಲಿ, ನಿಮ್ಮ ಜೀವನ ನೀವು ನಡೆಸಿ, ಅವ್ರಿಗೂ ಒಳ್ಳೇದಾಗ್ಲಿ ನಿಮಗೂ ಒಳ್ಳೇದಾಗ್ಲಿ. ಆದ್ರೆ ನಿಮಗ ಅವರು ಕೆಟ್ಟದ್ದನ್ನ ಮಾಡಬಾರ್ದು, ನಿಮ್ಮ ಶತ್ರುತ್ವ ಮಾಡಬಾರ್ದು ಅನ್ನೋದು ಉದ್ದೇಶ. ಲವಂಗದ ಒಂದು 5 ಹುಣ್ಣಿಮೆ ಮಾಡ್ಕೊಳ್ಳುವಂತ ಅದ್ಭುತ ರೆಮಿಡಿ ಹೇಳಿದ್ದೀನಿ, ಮಾಡ್ಕೊಳ್ಳಿ. ಭಗವಂತ ಒಳ್ಳೇದನ್ನೇ ಮಾಡ್ಲಿ. ಎಲ್ಲರೂ ಒಂದು ಮಿತ್ರತ್ವ, ಒಂದು ಪ್ರೀತಿ, ಸೌಹಾರ್ದ, ಒಳ್ಳೆ ಭಾವನೆಯಿಂದ ಜೀವನ ನಡೆಸಬೇಕು. ಎಲ್ಲರೂ ಭಗವಂತನ ಮಕ್ಕಳು, ಎಲ್ರಿಗೂ ಒಳ್ಳೇದಾಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಹಾಗಾಗಿ ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ರೆ, ಯಾಕಂದ್ರೆ ನಿಮ್ಮ ಸ್ನೇಹಿತರಿಗೂ ಕೂಡ ಒಂದು ಶತ್ರುಗಳ ಕಾಟ ಇರ್ಬೋದಲ್ಲ, ಇದನ್ನ ಕಳಿಸಿ ಅವರು ಈ ಲವಂಗದ ಉಪಾಯ ಮಾಡ್ಲಿ. ಅವರು ಕೂಡ ಶತ್ರು ಕಾಟದಿಂದ ಮುಕ್ತಿ ಪಡೆದ್ರೆ ನಿಮಗೊಂದು thanks ಹೇಳ್ತಾರೆ, ಒಂದು ಪುಣ್ಯದ ಫಲ ನಿಮಗೂ ಬರುತ್ತೆ. ನೀವು ಕೂಡ ಶತ್ರು ಕಾಟದಿಂದ ಮುಕ್ತಿ ಪಡೀರಿ, ಅವರು ಪಡೀಲಿ. ಹುಣ್ಣಿಮೆ 5 ಹುಣ್ಣಿಮೆ ಮಾಡ್ಲಿ, ಇದು ಪವರ್ಫುಲ್ ಉಪಾಯ ಮಾಡ್ಕೊಳ್ಳಿ, ನಿಮಗೆ ಗೆಲುವಾಗ್ಲಿ, ಶತ್ರು ಕಾಟದಿಂದ ಮುಕ್ತಿ ಸಿಗ್ಲಿ ಅಂತ ಹೇಳಿ ನಾನು ಈ ಪ್ರಕಾರ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯಿಂದ ವೀಕ್ಷಕರೇ, ಜೀತ್ ಮೀಡಿಯಾ ತಂಡದವರು ಸ್ಮಿತಾಸ್ ಕಿಚನ್ ಎನ್ನುವ ಆರೋಗ್ಯ ಚಾನಲ್ ಅನ್ನ, ಒಂದು ಅಡಿಗೆ ಚಾನಲ್ ಅನ್ನ ಆರಂಭ ಮಾಡಿದ್ದೀವಿ. ಅದರಲ್ಲಿ ಅವರು, ಆ ತಂಡದವರು ಎಷ್ಟು ಚೆನ್ನಾಗಿ ಅಡಿಗೆ ಮಾಡ್ತಾರೆ ಅಂದ್ರೆ, ಅಜಿನೋಮೋಟೋ ಆಗ್ಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗ್ಲಿ ಏನು ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ, ಹಿತವಾಗಿ, ರುಚಿಯಾಗಿ, ಶುಚಿಯಾಗಿ ಅಡಿಗೆ ಮಾಡ್ತಾರೆ. ಆ ಚಾನಲ್ ಎಲ್ಲಿ ಸಿಗುತ್ತೆ ಗುರುಗಳೇ, ನಾನು ನೋಡೇ ಇಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಚಾನಲ್ ಲಿಸ್ಟ್ ಅಲ್ಲಿ ಸ್ಮಿತಾಸ್ ಕಿಚನ್ ಇದೆ, ಅದನ್ನು ಒತ್ತಿ ಆ ಅಡಿಗೆಗಳನ್ನು ನೋಡಿ ನೀವು ಟ್ರೈ ಮಾಡಿ. ಇಷ್ಟ ಆದ್ರೆ ನಿಮ್ಮ ಸ್ನೇಹಿತರಿಗೂ ಎಲ್ರಿಗೂ ಶೇರ್ ಮಾಡಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬಹುದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ನಮ್ಮ ಶತ್ರುಗಳಿಗೂ ಕೂಡ ಒಳ್ಳೇದಾಗ್ಲಿ ಅಂತ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ, ವಿಶಾಲ ಮನೋಭಾವವನ್ನು ಹೊಂದೋಣ. ಆದ್ರೆ ನಮಗ ಅವ್ರು ಏನು ಕೆಟ್ಟದ್ ಮಾಡೋದು ಬೇಡ ಅಂತ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಒಳ್ಳೇದಾಗ್ಲಿ ವೀಕ್ಷಕರೇ, ನಮಸ್ಕಾರ.